ಜಿಲ್ಲೆಯಲ್ಲಿ ನಡೆಸಲಾಗುತ್ತಿರುವ ಕಂದಾಯ ಮತ್ತು ಅರಣ್ಯ ಭೂಮಿಗಳ ಜಂಟಿ ಸರ್ವೆ ಕಾರ್ಯವು Chikmagalur ತಾಲೂಕಿನ ಸುಮಾರು ಹದಿನೆಂಟು ಸರ್ವೆ ನಂಬರ್ಗಳ ತ್ವರಿತಗತಿಯಲ್ಲಿ ಮುಗಿಸಿ ತಾಲೂಕು ಭೂಮಾಪನ ಅಧಿಕಾರಿಗಳ ಎ ಡಿ ಎಲ್ ಆರ್ ರವರಿಗೆ ಸಲ್ಲಿಸಿ ಜಿಲ್ಲೆಯ ಇತರೆ ತಾಲೂಕುಗಳ ಸರ್ವೆ ಕಾರ್ಯ ನಡೆಸಲು ಮುಂದಾಗಿರುವುದನ್ನು ಸಮಿತಿ ಅಭಿನಂದಿಸುತ್ತದೆ ಎಂದು kasthuri ರಂಗನ್ ವರದಿ ಮತ್ತು ಮುಳ್ಳಯ್ಯನಗಿರಿ ಮೀಸಲು ಯೋಜನೆ ವಿರೋಧಿ ಹೋರಾಟ ಸಮಿತಿ ಪ್ರಧಾನ ಸಂಚಾಲಕರಾದ ಎಸ್ ವಿಜಯಕುಮಾರ್ ಅವರು ತಿಳಿಸಿದ್ದಾರೆ.
ಮಾಹಿತಿ ನೀಡಿದ್ರೋ ಇಲ್ವೋ, ನೋಟಿಸ್ ಕೊಟ್ಟರೋ ಇಲ್ವೋ, ಅಥವಾ ಆ ಭಾಗದಲ್ಲಿರ್ತಕ್ಕಂಥ ರೈತರಿಗೆ ಸರಿಯಾದ ರೀತಿಯಲ್ಲಿ ತಿಳುವಳಿಕೆ ನೀಡಿದ್ರೋ ಇಲ್ವೋ ಅಂತಕ್ಕಂಥದ್ದು ಗೊಂದಲ ಈಗಲೂ ಇದೆ. ಯಾಕೆಂದರೆ ಹಲವಾರು ರೈತರುಗಳನ್ನ ಕೇಳಿದಾಗ ನಮ್ಮ ಭಾಗಕ್ಕೆ ಸರ್ವೆ ಬಂದಿರೋದು ನಮಗಿನ್ನೂ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆದರೆ ಆ ಎಲ್ಲ ಸರ್ವೆ ಕಾರ್ಯವನ್ನು ಮುಗಿಸಿ ಈಗಾಗಲೇ ಹದಿನೆಂಟು ಸರ್ವೆಗಳನ್ನು ಸಬ್ಮಿಟ್ ಮಾಡಿದ್ದೀವಿ ಅಂತಕ್ಕಂಥ ನಿಟ್ಟಿನಲ್ಲಿ ಈಗಾಗಲೇ ವರದಿಗಳು ಬರ್ತಾ ಇದೆ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸರ್ವೆ ಆಗಿರುವ ಪ್ರದೇಶಗಳಲ್ಲಿ ಯಾವ ರೀತಿ ಸರ್ವೆ ಕಾರ್ಯ ನಡೆದಿದೆ ಎಂಬುದು ನಿಗೂಢವಾಗಿದೆ. ಸರ್ವೆ ಕಾರ್ಯ ಅಂತಿಮಗೊಳಿಸುವ ಮೊದಲು ಜಿಲ್ಲಾಧಿಕಾರಿಗಳು ಪರಿಶೀಲಿಸಿ ಚುನಾಯಿತ ಪ್ರತಿನಿಧಿಗಳು, ಅಧಿಕಾರಿಗಳು ಹಾಗೂ ಹೋರಾಟ ಸಮಿತಿಯ ಸಭೆ ನಡೆಸಿ ಸಾರ್ವಜನಿಕ ಉಪಯೋಗದ ಭೂಮಿ, ಶಾಲೆ, ಸ್ಮಶಾನ, ರಸ್ತೆ ಮತ್ತು ಇತರೆ ಅಭಿವೃದ್ಧಿಗೆ ಅಗತ್ಯವಾದ ಭೂಮಿ ಹಾಗೂ ಪಂಚಾಯಿತಿ ವ್ಯಾಪ್ತಿಯ ದನಕರುಗಳಿಗೆ ಗೋಮಾಳವನ್ನು ಮೀಸಲಿಟ್ಟು ಉಳಿಕೆ ಭೂಮಿಯ ಬಗ್ಗೆ ಸೂಕ್ತ ಕ್ರಮ ವಹಿಸಬೇಕೆಂದು ಸಮಿತಿ ಒತ್ತಾಯಿಸುತ್ತದೆ ಎಂದು ಹೇಳಿದ್ದಾರೆ.
ಹಾಗಾಗಿ ನಾವು ಭಾಳ ಪ್ರಮುಖವಾಗಿ ನಮ್ಮ ವಿನಂತಿ ಏನು ಅಂತ ಹೇಳಿದ್ರೆ, ಏನು ಜಂಟಿ ಸರ್ವೆಗೆ ಹೋಗ್ತೀವಿ, ಜಂಟಿ ಸರ್ವೆಗೆ ಹೋದಾಗ ಉದಾಹರಣೆಗೆ ಒಂದು ನೂರು ಎಕರೆ ಬೌಂಡ್ರಿ ಇತ್ತು ಅಂತ ಹೇಳಿದ್ರೆ, ಡೀಮ್ಡ್ ಫಾರೆಸ್ಟು ಆಕಾರ ಬಂಧುನಂತ ಇತ್ತು ಅಂತ ಹೇಳಿದ್ರೆ, ಈಗ ಉಳಿಕೆ ಇರ್ತಕ್ಕಂಥ ಅರಣ್ಯಕ್ಕೆ ಅವೈಲಬಿಲಿಟಿ ಇರ್ತಕ್ಕಂಥ ಜಾಗ ಎಷ್ಟು?